ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಹತ್ರ ಹತ್ತು ರೂಪಾಯಿ ಇದೆ ಅಂದ್ರೆ ಸಾಕು, ಮನೆಯಲ್ಲಿ ಒಂದ್ ಕೆಜಿ chocolate cake ನ ಯಾವ ರೀತಿಯಾಗಿ ಮಾಡೋದು ಅಂತ ಇವತ್ತು ನಾನು ನಿಮ್ಗೆ ಸುಲಭವಾಗಿ ತೋರಿಸ್ಕೊಡ್ತೀನಿ. ಬರೀ ಹತ್ತು ರೂಪಾಯಿಲಿ ಮನೇಲಿರೋ ಇಂಗ್ರೀಡಿಯೆಂಟ್ ನ ಬಳಸ್ಕೊಂಡು ಈ ರೀತಿ cake ನ ಮಾಡ್ಕೊಡಿ. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗತ್ತೆ. ಅಥವಾ ಯಾರ್ದಾದ್ರೂ ಬರ್ಡೇ ಇದೆ, ವೆಡ್ಡಿಂಗ್ ಆನಿವರ್ಸರಿ ಇದೆ, ಏನಾದ್ರೂ ಸ್ಪೆಷಲ್ ಡೇ ಇದೆ ಅಂದ್ರೆ ಮನೆಯಲ್ಲಿ ನೀವೇ ಕೂಡ ಪ್ರಿಪೇರ್ ಮಾಡ್ಬೋದು. ಮಾಡೋದ್ ಕೂಡ ಸಿಕ್ಕಾಪಟ್ಟೆ ಸಿಂಪಲ್, ಈಸಿಯಾಗಿ ಮಾಡ್ಕೋಬಹುದು. ಅದಕ್ಕೂ ಮೊದಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದ್ಲಿಗೆ ಒಂದು ಮಿಕ್ಸಿನ ತಗೊಂಡಿದ್ದೀನಿ, ಮಿಕ್ಸಿ ಜಾರು. ಅದ್ರಲ್ಲಿ ನಾನು ಎರಡು ಓರಿಯೋ ಬಿಸ್ಕೆಟ್ ಅನ್ನ ತಗೊಂಡಿದ್ದೀನಿ. ಆ ಓರಿಯೋ ಬಿಸ್ಕೆಟ್ ಏನಕ್ಕೆ ತಗೊಂಡಿದ್ದೀನಿ ಅಂದ್ರೆ ಆ ಫ್ಲೇವರ್ ತುಂಬಾನೇ ಚೆನ್ನಾಗಿರತ್ತೆ. ಹಾಗೇನೆ cake ಕೂಡ ತುಂಬಾ ಸಾಫ್ಟ್ ಆಗಿ ಬರತ್ತೆ. ನಾವು ಹೊರಗಡೆಯಿಂದ ಎಲ್ಲ cake ತರಿಸ್ತವಾಗ ಹೇಗ್ ಬರತ್ತಲ್ವಾ ಅದೇ ರೀತಿನೇ ಇರತ್ತೆ. ಅಕಸ್ಮಾತ್ ನಿಮ್ಗೆ ಓರಿಯೋ ಬಿಸ್ಕೆಟ್ ಅಲ್ಲಿ ಬೇಡ ಅಂತ ಅನ್ಸಿದ್ರೆ ನನ್ ಚಾನಲ್ ಅಲ್ಲಿ cake ಬೇಸ್ ನ ಯಾವ ರೀತಿಯಾಗಿ ಮಾಡೋದು ಅಂತ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದೀನಿ. ನಿಮ್ಗೆ ಏನಾದ್ರು ಟೈಮ್ ಇದ್ರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ನಾವ್ ಯಾವ್ದೇ cake ನ ಮಾಡ್ತೀವಿ ಅಂದ್ರೂನು ಕೇಕ್ದು ಬೇಸು ತುಂಬಾನೇ ಇಂಪಾರ್ಟೆಂಟ್. ಬೇಸ್ ಸರಿಯಾಗಿ ಬರ್ಲಿಲ್ಲ ಅಂದ್ರೆ cake ಕೂಡ ಚೆನ್ನಾಗಾಗಲ್ಲ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ಕೊನೆ ತನಕ ನೋಡಿ, ನಿಮ್ಗೆ ಎಲ್ಲಾನು ಗೊತ್ತಾಗತ್ತೆ. ನೋಡಿ, ಎರಡ್ ಎರಡ್ ಪ್ಯಾಕೆಟ್ ಆಗುವಷ್ಟು ಓರಿಯೋ ಬಿಸ್ಕೆಟ್ ನ ಕಂಪ್ಲೀಟ್ ಆಗಿ ತಗೊಂಡಿದ್ದೀನಿ. ಅದ್ರಲ್ಲಿ ಇರುವಂತಹ ಕ್ರೀಮ್ ಸಮೇತ ತಗೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಒಂದು ನಾಲ್ಕ್ ಚಮಚ ಆಗುವಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ನಾಲ್ಕರಿಂದ ಐದ್ ಚಮಚ. ಏನಕ್ಕೆ ಅಂತ ಮುಂದೆ ನಿಮ್ಗೆ ಗೊತ್ತಾಗತ್ತೆ. ಸೊ ಇದನ್ನೆಲ್ಲ ಹಾಕೊಂಡು ನಾವು ಇದನ್ನ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡ್ ಬಂದ್ಬಿಡೋಣ. ನೋಡಿ, ನೀಟಾಗಿ ಪುಡಿಯಾಗಿದೆ ಇದು. ಚೆನ್ನಾಗಿ ಪುಡಿಯಾದ ನಂತರ ಒಂದು ಬೌಲ್ ನ ತಗೊಂಡಿದ್ದೀನಿ. ನೀವು ಸ್ವಲ್ಪ ದೊಡ್ಡದು ಬೌಲ್ ತಗೊಂಡ್ರೆ ತುಂಬಾನೇ ಉತ್ತಮ. ನೋಡಿ, ಹಾಗೇನೆ ಇದಕ್ಕೆ ನಾನು ಒಂದು ಐವತ್ ಎಮ್ ಎಲ್ ಆಗುವಷ್ಟು ನಾನು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಇವತ್ತು ನಾನು ಎಗ್ ಎಗ್ ಬಳಸ್ಬಿಟ್ಟು cake ನ ಮಾಡ್ತಾ ಇಲ್ಲ, ವೆಜ್ ಅಲ್ಲಿ ಮಾಡ್ತಾ ಇರೋದ್ರಿಂದ ಆಯಿಲ್ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಎಗ್ ಅಲ್ಲಿ ಯಾವ ರೀತಿಯಾಗಿ ಟೀ ಕೇಕು ಅಥವಾ ಏನಾದ್ರೂ cake ಬೇಸು ಅಥವಾ ಡಬಲ್ ಶೇಡ್ cake ಗಳು ಬೇಕು ಅಂತಂದ್ರೆ ನನ್ನ ಚಾನೆಲ್ ಅಲ್ಲಿ ಇದೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆಯಿಲ್ ಹಾಕಿದ ನಂತರ ಇದಕ್ಕೆ ಎರಡ್ ಚಮಚ ಆಗುವಷ್ಟು ಮೊಸರು ಹಾಕೊಳ್ತಾ ಇದ್ದೀನಿ. ಮೊಸರು ಏನಕ್ಕೆ ಹಾಕ್ತಾ ಇದ್ದೀನಿ ಅಂತ ಅಂದ್ರೆ ಕೇಕು ತುಂಬಾ ಸಾಫ್ಟ್ ಆಗಿ ಉಬ್ಬಿ ಬರ್ಬೇಕು ಅಂತ ಅಂದ್ರೆ ನಾವು ಮೊಸರನ್ನ ಹಾಕ್ಲೇಬೇಕಾಗತ್ತೆ. ಮೊಸರು ಹಾಕಿದ ನಂತರ ವಿನಿಗರ್ ವಿನಿಗರ್ ನ ನಾನಿಲ್ಲಿ ಒಂದು ಅರ್ಧ ಮುಚ್ಚಳ ತಗೊಳ್ತಾ ಇದ್ದೀನಿ. ಇದೇ ವಿನಿಗರ್. ಈ ವಿನಿಗರ್ ಅಲ್ಲಿ ಒಂದು ಮುಚ್ಚಳ ಬೇಡ, ಅರ್ಧ ಮುಚ್ಚಳ ತಗೊಳ್ಳಿ. ಅದ್ರಲ್ಲಿ ಇರೋ ಮುಚ್ಚಳದಲ್ಲೇನೆ ಒಂದ್ ಅರ್ಧ ಅಥವಾ ಕಾಲ್ ಮುಚ್ಚಳ, ಅಂದ್ರೆ ಒಂದ್ ಮೂರರಿಂದ ನಾಲ್ಕ್ ಡ್ರಾಪ್ಸ್ ಹಾಕೊಂಡ್ರೆ ಸಾಕಾಗತ್ತೆ. ಆಮೇಲೆ ವಿನಿಗರ್ ಇಲ್ಲ ಅಂದ್ಬಿಟ್ಟು ಲೆಮನ್ ಹಾಕೋದಕ್ ಹೋಗ್ಬೇಡಿ. ಲೆಮನ್ ಹಾಕಿದ್ರೆ ಅಷ್ಟೊಂದ್ ಮ್ಯಾಚ್ ಆಗಲ್ಲ. ಸೊ ಹಾಗಾಗಿ ನೀವು ವಿನಿಗರೇ ಹಾಕೋಬೇಕಾಗತ್ತೆ. ಇದನ್ನ ಹಾಕಿದ ನಂತರ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ನಿಮ್ಗೆ ಹಾಕಿರುವಂತ ಆಯಿಲ್ ಮತ್ತೆ ಕರ್ಡು ಎಲ್ಲಾನು ನೀಟಾಗಿ ಕ್ರೀಮ್ ತರ ಆಗ್ಬೇಕು. ನೋಡಿ, ಈ ತರ ನೀಟಾಗಿ ಆಗೋವರ್ಗುನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ಮಕ್ಕಳಿಗೆ ಬರ್ಡೇ ದಿನ ನೀವು ಹೊರಗಡೆಯಿಂದ cake ಎಲ್ಲ ತರ್ಸ್ಕೊಡೋ ಬದಲು ಮನೆಯಲ್ಲೇ ಜಸ್ಟ್ ಹತ್ತು ರೂಪಾಯಿದು ಒಂದು ಓರಿಯೋ ಬಿಸ್ಕೆಟ್ ಅಥವಾ ಎರಡು ಓರಿಯೋ ಬಿಸ್ಕೆಟ್ ತಗೊಂಬಂದ್ಬಿಟ್ರೆ ನಿಮ್ಗೆ ಒಂದ್ ಕೆಜಿ cake ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬಹುದು. ತುಂಬಾನೇ ಈಸಿ, ಮನೆಯಲ್ಲಿ ಇರೋಂತ ಇಂಗ್ರೀಡಿಯೆಂಟ್ ಅಲ್ಲೇ ತೋರ್ಸ್ಕೊಡ್ತಾ ಇದ್ದೀನಿ. ಹಾಗೇನೆ ನಿಮ್ಗೆ ಏನಾದ್ರೂ ಕ್ವಶನ್ಸ್ ಇದ್ರೆ ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನೊಂದು ಟೂ ತ್ರೀ ಡೇಸ್ ಅಲ್ಲಿ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ನಾನು ಉತ್ತರನ ಕೊಡ್ಬೇಕು ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಂದಷ್ಟು ಕಮೆಂಟ್ಗಳನ್ನ ನಾನು ಸೆಲೆಕ್ಟ್ ಮಾಡ್ತೀನಿ. ಆ ಸೆಲೆಕ್ಟ್ ಮಾಡಿರೋ ಕ್ವಶನ್ಗೆ ನಿಮ್ಗೆಲ್ರಿಗೂ ಆನ್ಸರ್ ನ ಕೊಡ್ತೀನಿ. ಸೊ ಹಾಗಾಗಿ ಏನಾದ್ರೂ ಡೌಟ್ಸ್ ಇದ್ರೆ, ಏನಾದ್ರೂ ಕ್ವಶನ್ಸ್ ಇದ್ರೆ ಅಥವಾ ಏನಾದ್ರೂ ಕೇಳ್ಬೇಕು ಅನ್ಕೊಂಡಿದ್ರೆ ನನ್ಗೆ ಕಮೆಂಟ್ ಮಾಡಿ. ಇವಾಗ ನೋಡಿ, ನಾನು ಆ ಇದಕ್ಕೆ ಮೈದಾನ ಹಾಕೊಳ್ತಾ ಇದ್ದೀನಿ. ಒಂದು ಕಪ್ಪು ಮೈದಾನ ತಗೊಂಡಿದ್ದೀನಿ. ನೀವು ಕನ್ಫ್ಯೂಸ್ ಆಗ್ಬೇಡಿ, ನಿಮ್ ಹತ್ರ ಯಾವ್ದಾದ್ರು ಕಪ್ ಅಥವಾ ಗ್ಲಾಸು ಯಾವ್ದಾದ್ರು ಸರಿ, ಒಂದ್ ಸ್ವಲ್ಪ ಮೈದಾನ ತಗೊಳ್ಳಿ. ಒಂದ್ ಗ್ಲಾಸ್ ಮೈದಾನೋ ಅಥವಾ ಅರ್ಧ ಗ್ಲಾಸ್ ಮೈದಾನೋ ತಗೊಳ್ಳಿ. ಮೈದಾ ಇಷ್ಟೇ ತಗೋಬೇಕು ಅಷ್ಟೇ ತಗೋಬೇಕು ಅಂತ ಏನು ಇಲ್ಲ. ಯಾಕೆ ಅಂತ ಅಂದ್ರೆ ನಾವ್ ಆಲ್ರೆಡಿ ಓರಿಯೋನ ಪುಡಿ ಮಾಡಿ ಇಟ್ಕೊಂಡಿರೋದ್ರಿಂದ ನಾನ್ ಸ್ವಲ್ಪ cake ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅನ್ನೋ ಕಾರಣಕ್ಕೆ ಮೈದಾನ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಒಂದು ಚಮಚ ಆಗೋಷ್ಟು ಕೋಕೋ ಪೌಡರ್ ಕೂಡ ಬಳಸ್ಕೊಂಡಿದೀನಿ. ಒಂದು ಒಂದು ಕಾಲ್ ಚಮಚ ಆಗೋಷ್ಟು ಕೋಕೋ ಪೌಡರ್ ಕೂಡ ಹಾಕೊಂಡಿದೀನಿ. ಮತ್ತೆ ನಿಮ್ಗೆ ಇನ್ನೊಂದು ಹೇಳ್ಬಿಡ್ತೀನಿ, ನಾನು ಅವಾಗ್ಲೇ ಏನಕ್ಕೆ ಪುಡಿ ಮಾಡ್ಬೇಕಾದ್ರೆ ಸಕ್ಕರೆನ ಹಾಕೊಂಡೆ ಅಂತ ಅಂದ್ರೆ, ಇವಾಗ ನಾನು ಆಯಿಲು, ಮೊಸರು ಮತ್ತೆ ಮೈದಾನ ಹಾಕಿರೋದ್ರಿಂದ ಅದ್ರಲ್ಲಿ ಯಾವ್ದೇ ರೀತಿ ಶುಗರ್ ಇರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಸಪ್ಪೆ ಆಗ್ಬಿಡತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಶುಗರ್ನ ಹಾಕೊಂಡಿದ್ದು. ಪರ್ಫೆಕ್ಟ್ ಆಗಿತ್ತು, ಸ್ವೀಟ್ ಆಗಿರ್ಬೋದು, cake ಆಗಿರ್ಬೋದು, ತುಂಬಾನೇ ಸಾಫ್ಟ್ ಆಗಿತ್ತು. ಸೊ ಹಾಗಾಗಿ ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕೊಂಡು ಫಸ್ಟ್ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಇನ್ನ ಕೆಲವೊಂದು ಇಂಗ್ರೀಡಿಯೆಂಟ್ ಗಳನ್ನ ಹಾಕ್ಬೇಕು, ಅದ್ ಏನು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ನೋಡಿ, ಹಾಲನ್ನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಬೇಕು. ನಾವ್ ಹಾಕಿರುವಂತಹ ಶುಗರು ಮತ್ತೆ ಕೋಕೋ ಪೌಡರು ಹಾಗೆ ಬಿಸ್ಕೆಟ್ ಏನಿದೆ ಅಲ್ಲ, ಅದೆಲ್ಲ ನೀಟಾಗಿ ಇದ್ರಲ್ಲಿ ಮಿಕ್ಸ್ ಆಗ್ಬೇಕು. ನಿಮ್ಗೆ ಹಾಗಾಗಿ ಎಲ್ಲ ಇದ್ಬಿಟ್ರೆ ಕಷ್ಟ ಆಗತ್ತೆ. ಸೊ ಹಂಗಾಗಿ ಆ ಈ ತರ ಮಾಡ್ಕೊಳ್ಳಿ. ಮತ್ತೆ ಜಾಸ್ತಿ ಹೊತ್ತು ನೀವು ಮಿಕ್ಸ್ ಮಾಡೋದಕ್ ಹೋಗ್ಬಾರ್ದು. ಆ ನೀವು ಬೇಕಿಂಗ್ ಪೌಡರ್ ಮತ್ತೆ ಬೇಕಿಂಗ್ ಸೋಡಾನ ಹಾಕೋದಕ್ ಮೊದ್ಲು ನೀವು ಎಷ್ಟಾದ್ರೂ ಮಿಕ್ಸ್ ಮಾಡಿ, ಪ್ರಾಬ್ಲಮ್ ಇಲ್ಲ. ನೀವು ಅದೆರಡನ್ನು ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡರ್ನ ಹಾಕಿದ ನಂತರ ನೀವೇನಾದ್ರೂ ತುಂಬಾ ಹೊತ್ತು ಅದನ್ನ ಮಿಕ್ಸ್ ಮಾಡಿದ್ರಿ ಅಂತ ಅಂದ್ರೆ ಖಂಡಿತವಾಗ್ಲೂ cake ಅನ್ನೋದು ಫ್ಲಾಪ್ ಆಗತ್ತೆ. ಸೊ ಹಾಗಾಗಿ ನಾನು ಮೊದ್ಲೇ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಒಂದ್ ಎರಡು ಡ್ರಾಪ್ಸ್ ಆಗುವಷ್ಟು ವೆನಿಲಾ ಎಸೆನ್ಸ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆಕ್ಚುಲಿ ನನ್ ಮಗಳಿಗೆ ತುಂಬಾನೇ ಇಷ್ಟ ಈ ಕೇಕು. ಸೊ ಹಾಗಾಗಿ ಅವಳಿಗೋಸ್ಕರ ಅಂತ ಯಾವಾಗ್ಲೂ ಮಾಡ್ತಾನೆ ಇರ್ತೀನಿ. ಸೊ ನೀವು ಕೂಡ ಮಕ್ಕಳಿಗೆ ಮನೆಯಲ್ಲಿ ಹೆಲ್ದಿಯಾಗಿ ಮಾಡ್ಕೊಡ್ಲಿ ಅಂದ್ಬಿಟ್ಟು ಈ ತರ ತೋರ್ಸ್ಕೊಡ್ತಾ ಇದ್ದೀನಿ ಅಷ್ಟೇನೆ. ನಿಮ್ಗೆ ಏನಾದ್ರೂ ಓರಿಯೋ ಬಿಸ್ಕೆಟ್ ಅಲ್ಲಿ ಮಾಡೋದ್ ಇಷ್ಟ ಇಲ್ಲ, ಕಂಪ್ಲೀಟ್ ಆಗಿ ನಾವು ಮನೇಲಿ ಇರೋದೇ ಮಾಡ್ತೀವಿ ಅಂತ ಅಂದ್ರೆ ನೀವು ಮೈದಾನಾದ್ರೂ ಬಳಸ್ಕೋಬಹುದು, ಇಲ್ಲ ಗೋಧಿ ಹಿಟ್ಟಾದ್ರೂ ಬಳಸ್ಕೊಂಡು cake ನ ಮಾಡ್ಬೋದು. ತುಂಬಾ ವೆರೈಟಿನಲ್ಲಿ cake ಮಾಡ್ಬೋದು. ನಾವ್ ಯಾವ್ದ್ ಬೇಕು ಅನ್ನೋದ್ ಸೆಲೆಕ್ಟ್ ಮಾಡೋದ್ ನಮ್ ಮೈಂಡ್ ಅಲ್ಲೇ ಇರತ್ತೆ. ನಮ್ಗೆ ಯಾವ್ದ್ ಬೇಕು ಅದನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಷ್ಟೇನೆ. ಮತ್ತೆ ನಾನು ಇವಾಗ ಒಂದ್ ಚಮಚ ಆಗುವಷ್ಟು ಕೋಕೋ ಪೌಡರ್ ನ ಸೇರಿಸ್ಕೊಳ್ತಾ ಇದ್ದೀನಿ.
ಯಾಕೆ ಇವಾಗ ಕೂಡ ಕೋಕೋ ಪೌಡರ್ ನ ಹಾಕೊಂಡೆ ಅಂತ ಅಂದ್ರೆ, ಫಸ್ಟ್ ನಾನು ಕೋಕೋ ಪೌಡರ್ ನ ಹಾಕ್ದವಾಗ ಅದು ಖಾಲಿಯಾಗಿತ್ತು ಡಬ್ಬ. ಸೊ ಹಾಗಾಗಿ ಅದ್ರಲ್ಲಿ ಇದ್ದಷ್ಟನ್ನ ಹಾಕೊಂಡಿದ್ದೆ. ನಂತರ ಹೊಸ ಡಬ್ಬನ ಓಪನ್ ಮಾಡಿ ಮತ್ತೆ ಒಂದ್ ಚಮಚ ಸೇರಿಸ್ಕೊಂಡಿದೀನಿ. ನೀವು ಸ್ಟಾರ್ಟಿಂಗ್ ಅಲ್ಲೇ ಬೇಕಾದ್ರೆ ಒಂದ್ ಎರಡ್ ಚಮಚ ಹಾಕೊಂಡ್ಬಿಡಿ, ಎರಡು ಎರಡು ಕಾಲ್ ಚಮಚ ಹಾಕೊಂಡ್ರೆ ಕರೆಕ್ಟ್ ಆಗತ್ತೆ. ಇವಾಗ ಮೇಯ್ನು ಆ ಒಂದು ಕಾಲ್ ಚಮಚ ಆಗುವಷ್ಟು ನಾನಿಲ್ಲಿ ನಾರ್ಮಲ್ ಅಡ್ಗೆ ಸೋಡಾ, ನಾವೇನು ಇಡ್ಲಿಗೆಲ್ಲ ಬಳಸ್ತೀವಲ್ವಾ ಅದೇ ಸೋಡಾನೇ ನಾನಿಲ್ಲಿ ಕಾಲ್ ಚಮಚ ಅಂದ್ರೆ ಒಂದ್ ಸ್ವಲ್ಪನೇ ಸ್ವಲ್ಪ ತಗೊಂಡಿದ್ದೀನಿ. ಕಾಲ್ ಚಮಚ ಅಡ್ಗೆ ಸೋಡಾನ ತಗೊಂಡಿದ್ದೀನಿ. ಹಾಗೇನೆ ಅರ್ಧ ಚಮಚ ಆಗುವಷ್ಟು ಬೇಕಿಂಗ್ ಪೌಡರ್ ನ ತಗೊಂಡಿದ್ದೀನಿ. ಬೇಕಿಂಗ್ ಪೌಡರ್ ನೀವು ಹಾಕ್ಲೇಬೇಕಾಗತ್ತೆ. ಸೊ ಇದೆರಡನ್ನು ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಕೇಕು ಉಬ್ಬಿ ಬರ್ಬೇಕು, ಸಾಫ್ಟ್ ಆಗಿರ್ಬೇಕು ಅಂತ ಅಂದ್ರೆ ನೀವ್ ಇದನ್ನ ಹಾಕೋಬೇಕು. ಮತ್ತೆ cake ಕೂಡ ಫ್ಲಾಪ್ ಆಗ್ಬಾರ್ದು. ನಿಮ್ಗೆ ಇವಾಗ cake ಮಾಡಿರ್ತೀರಾ, ಮಾಡಿದ್ದೆಲ್ಲ ಆದ್ ನಂತರ ನೀವು ತೆಗ್ದ ಆದ್ ನಂತರ cake ಏನಾಗತ್ತೆ, ಉಬ್ಬಿದ ಕೇಕು ತಕ್ಷಣಕ್ಕೆ ಫ್ಲಾಟ್ ಆಗತ್ತೆ. ಅದು ಏನ್ ಕೂಲ್ ಆಗ್ತಾ ಬರತ್ತಲ್ವಾ ಕೇಕು, ತಣ್ಣಗ್ ಆಗ್ತಾ ಆಗ್ತಾ ಏನಾಗತ್ತೆ, ಫ್ಲಾಟ್ ಆಗ್ಬಿಡತ್ತೆ. ಯಾಕೆ ಫ್ಲಾಟ್ ಆಗತ್ತೆ ಅಂತ ಅಂದ್ರೆ, ನೀವು ಏನಾದ್ರೂ ಫ್ರಿಡ್ಜ್ ಅಲ್ಲಿ ಇಟ್ಟಿರುವಂತದ್ದು, ಫಾರ್ ಎಕ್ಸಾಂಪಲ್ ತಣ್ಣಗಿರೋ ಹಾಲ್ ಹಾಕುವಂತದ್ದು ಫ್ರಿಡ್ಜ್ ಅಲ್ಲಿ ಇರೋದು, ಅಥವಾ ಫ್ರಿಡ್ಜ್ ಅಲ್ಲಿ ಇರುವಂತಹ ಮೊಟ್ಟೆನ ಹಾಕುವಂತದ್ದು, ಈ ತರ ಮಾಡ್ತೀರಾ. ಮತ್ತೆ ಇನ್ನೊಂದು ಮೇನ್ ಮಿಸ್ಟೇಕ್ ಎಲ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಈ ತರ ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡರ್ ನ ಹಾಕಿದ ನಂತರ ತುಂಬಾ ಹೊತ್ತು ಅದನ್ನ ಮಿಕ್ಸ್ ಮಾಡ್ತೀರಾ. ಸೊ ಹೀಗಾಗಿ ನಿಮ್ಗೆ cake ಅನ್ನೋದು ಉಬ್ಬಿ ಬಂದ್ರುನು ನೀವು ತೆಗ್ದಿಟ್ಟು ಒಂದ್ ಫೈವ್ ಮಿನಿಟ್ಸ್ಗೆ ಅದು ಫ್ಲಾಟ್ ಆಗ್ಬಿಡತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ತರ ಮಿಸ್ಟೇಕ್ ಗಳನ್ನ ಮಾಡೋದಕ್ ಹೋಗ್ಬೇಡಿ. ಯಾಕೆ ಅಂತ ನಾನ್ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ದೆ, ನಾವ್ ಏನೇ cake ಗೆ ಡೆಕೋರೇಟ್ ಮಾಡ್ಬೇಕು, cake ನ ಚೆನ್ನಾಗಿ ತೋರಿಸ್ಬೇಕು ಅಂತ ಅಂದ್ರೆ ಈ ಬೇಸ್ ಅನ್ನೋದು ತುಂಬಾ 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 ಇಂಪಾರ್ಟೆಂಟ್. ಸೊ ಹಾಗಾಗಿ ಇದನ್ನ ಫಸ್ಟ್ ನಾವು ನೀಟಾಗಿ ಸರಿಯಾಗಿ ಮಾಡ್ಕೋಬೇಕು. ಅದಾದ ನಂತರ ನಾವು ಯಾವ ತರ ಬೇಕಾದ್ರೂ ಡೆಕೋರೇಟ್ ಮಾಡ್ಬೋದು. ಸೊ ಹಾಗಾಗಿ ನೋಡಿ, ಈ ತರ ಕಟ್ ಅಂಡ್ ಫೋಲ್ಡ್ ಮೆಥಡ್ ಅಲ್ಲಿ ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. cake ಮಿಕ್ಸ್ ನ ನೀವು ಹೆಂಗಂದ್ರ ಹಂಗ್ ಮಾಡೋದಕ್ ಹೋಗ್ಬಾರ್ದು. ಈ ತರ ಒಂದು ಸ್ಪ್ಯಾಚುಲಾ ತಗೊಂಡು ಅದ್ರಲ್ಲಿ ನೀವು ಕಟ್ ಅಂಡ್ ಫೋಲ್ಡ್ ಅಲ್ಲಿ ನೀವು ಈ ತರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಕಂಪ್ಲೀಟ್ ಆಗಿ ಇದು ಮಿಕ್ಸ್ ಆಗಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ತರ ಕನ್ಸಿಸ್ಟೆನ್ಸಿನಲ್ಲಿದ್ರೆ ನಿಮ್ಗೆ ಸಾಕು. ಒಂದ್ ಸ್ವಲ್ಪ ಲೂಸ್ ಕನ್ಸಿಸ್ಟೆನ್ಸಿ ಇದ್ರೆ ನಿಮ್ಗೆ ಕರೆಕ್ಟ್ ಆಗಿ ಬರತ್ತೆ cake ಅನ್ನೋದು. ಈ ತರ ಒಂದು cake ಟಿನ್ ನ ತಗೊಂಡಿದ್ದೀನಿ, cake ಮೋಲ್ಡ್. ಈ ತರ ಮೋಲ್ಡ್ ಅನ್ನ ತಗೊಂಡು ಫಸ್ಟ್ ನಾನು ಎಣ್ಣೆ ಎಲ್ಲಾನು ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ಆಯಿಲ್ ಏನಿದೆಲ್ಲ ನೀವು ಆಯಿಲ್ ಅನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮ್ ಹತ್ರ ಈ ರೀತಿ ಪಾರ್ಚ್ಮೆಂಟ್ ಪೇಪರ್ ಇಲ್ಲ ಅಂತ ಅಂದ್ರೆ ಒಂದ್ ಚಮಚ ಮೈದಾನ ಈ ಟಿನ್ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಉಳಿದಿರೋ ಮೈದಾ ಹಿಟ್ಟನ್ನ ತೆಗೆದ್ಬಿಡಿ, ಅವಾಗ ನಿಮ್ಗೆ ಕರೆಕ್ಟ್ ಆಗತ್ತೆ. ನಾನು ಇದನ್ನ ಇವಾಗ ಎಲ್ಲಾನು ಹಾಕ್ಬಿಟ್ಟು ಏರ್ ಫ್ರೈಯರ್ ಅಲ್ಲಿ ಇಡ್ತಾ ಇದ್ದೀನಿ. ನೀವೇನಾದ್ರೂ ಪಾತ್ರೆನಲ್ಲಿ ಮಾಡ್ತೀರಾ ಅಂತ ಅಂದ್ರೆ, ನಾನು ಈ ಹಿಂದೆ ಕೂಡ ಬೇಸ್ cake ಬೇಸ್ ಹೇಗ್ ಮಾಡೋದು ಒಲೆನಲ್ಲಿ ಅನ್ನೋ ವಿಡಿಯೋನು ಕೂಡ ಅಪ್ಲೋಡ್ ಮಾಡಿದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ.
ನಿಮ್ಗೆ ಏನಾದ್ರು ಟೈಮ್ ಇಲ್ಲ ಅಂತ ಅಂದ್ರೆ, ನಿಮ್ಗೆ ನೋಡಕ್ ಆಗಲ್ಲ ಅಂದ್ರೆ ಕೂಡ ನಾನು ಹೇಳ್ಬಿಡ್ತೀನಿ. ಒಂದ್ ಪಾತ್ರೆನ ಇಟ್ಕೊಳ್ಳಿ, ಅದನ್ನ ಸ್ವಲ್ಪ ಹೊತ್ತು ಬಿಸಿ ಆಗೋದಕ್ ಬಿಡಿ. ಒಂದು ಸ್ಟ್ಯಾಂಡ್ ನ ಇಟ್ಬಿಟ್ಟು ಅದ್ರ ಮೇಲೆ ಈ cake ಮೋಲ್ಡ್ ನ ಇಟ್ಬಿಟ್ಟು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ನೀವು ಲೋ ಫ್ಲೇಮ್ ಅಲ್ಲಿ ಅದನ್ನ ನೀಟಾಗಿ ಬೇಕ್ ಮಾಡಿದ್ರಿ ಅಂದ್ರೆ cake ರೆಡಿ ಆಗತ್ತೆ. ಹಾಗೇನೆ ಟೈಟ್ ಆಗಿರೋ ಲಿಡ್ ನ ಕ್ಲೋಸ್ ಮಾಡ್ಬೇಕು, ಅದು ತುಂಬಾನೇ ಇಂಪಾರ್ಟೆಂಟ್. ಲೋ ಫ್ಲೇಮ್ ಅಲ್ಲೇನೆ ಮಾಡ್ಕೋಬೇಕು. ಪಾತ್ರೆ ತಳಕ್ಕೆ ನೀವು ಒಂದ್ ಸ್ವಲ್ಪ ಉಪ್ಪನ್ನ ಹಾಕಿ ಅದ್ರ ಮೇಲೆ ಒಂದ್ ಸ್ಟ್ಯಾಂಡ್ ಇಟ್ಬಿಟ್ಟು ಅದ್ರ ಮೇಲೆ ಈ ಮೋಲ್ಡ್ ನ ಇಡ್ಬೇಕಾಗತ್ತೆ. ಅದ್ ಎಲ್ರಿಗೂ ಗೊತ್ತಿರತ್ತೆ. ಸೊ ಹಾಗಾಗಿ ನಾನು ಅದನ್ನೇನು ಎಕ್ಸ್ಟ್ರಾ ಅದ್ರದ್ದು ಒಂದು ವಿಡಿಯೋ ಮಾಡಿದೀನಿ, ಬೇಕಾದ್ರೆ ನೀವು ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇವಾಗ ನಾನು ಇದನ್ನ ಏರ್ ಫ್ರೈಯರ್ ಅಲ್ಲಿ ಒನ್ ಸಿಕ್ಸ್ಟಿ ಡಿಗ್ರಿನಲ್ಲಿ ಟ್ವೆಂಟಿ ಫೈವ್ ಮಿನಿಟ್ಸ್ ನಾನು ಇದನ್ನ ಬೇಕ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ನಾವ್ ಯಾವತ್ತೇ ಆಗ್ಲಿ cake ಮಾಡಿದವಾಗ ಮೇಲ್ಗಡೆ ಚೆನ್ನಾಗಿ ಬೆಂದಿರತ್ತೆ, ಒಳಗಡೆ ಹೇಗ್ ಬೆಂದಿದೆ ಅಂತ ನೋಡ್ಬೇಕು ಅಂತ ಅಂದ್ರೆ ಈ ರೀತಿ ಫೋಕ್ ನ ತಗೊಂಡು ಅದನ್ನ ಇನ್ಸರ್ಟ್ ಮಾಡಿದ್ರಿ ಅಂತ ಅಂದ್ರೆ ನಿಮ್ಗೆ ಅದು ಸ್ಪೂನ್ಗೆ ಅಂಟ್ಬಾರ್ದು. ಸ್ಪೂನ್ ಆಗ್ಲಿ ಫೋಕ್ ಆಗ್ಲಿ ನಿಮ್ಗೆ ಅದು ಅಂಟ್ಬಾರ್ದು. ಸೊ ಅಂಟಿಲ್ಲ ಅಂತ ಅಂದ್ರೆ ಒಳಗೆಲ್ಲ ನೀಟಾಗಿ ಬೆಂದಿದೆ ಅಂತ ಅರ್ಥ. ಇವಾಗ cake ಬೇಸ್ ರೆಡಿ ಆಗಿದೆ. cake ಅನ್ನೋದು ಪ್ಲೇನ್ cake ನಮ್ಗೆ ರೆಡಿ ಆಗಿದೆ. ಇವಾಗ ಅದಕ್ಕೆ ಒಂದು ಕ್ರೀಮ್ ನ ರೆಡಿ ಮಾಡ್ಕೊಳ್ಳೋಣ. ಹೊರಗಡೆಯಿಂದ ತರೋದ್ ಬೇಡ, ಮನೇಲೇ ಇರೋದನ್ನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟಿದೀನಿ. ಸೊ ಹಾಗಾಗಿ ಅದೇ ರೀತಿ ವಿಪ್ಪಿಂಗ್ ಕ್ರೀಮ್ ಬೇಡ ನಿಮ್ಗೆ. ಒಂದು ಟೀ ಪಾತ್ರೆನೋ ಅಥವಾ ನಾನ್ ಸ್ಟಿಕ್ ಪಾತ್ರೆನೋ ಯಾವ್ದಾದ್ರು ತಗೊಳ್ಳಿ. ಅದಕ್ಕೆ ಒಂದು ಎರಡ್ ಚಮಚ ಆಗೋಷ್ಟು ಕಾರ್ನ್ಫ್ಲೋರ್ ನ ಹಾಕೊಳ್ಳಿ. ಅದಕ್ಕೇನೆ ಒಂದ್ ಮೂರರಿಂದ ಮೂರುವರೆ ಚಮಚ ಆಗೋಷ್ಟು ಸಕ್ಕರೆ ಕೂಡ ಹಾಕೊಳ್ಳಿ. ನಮ್ಗೆ ಎಲ್ಲದ್ರಲ್ಲೂ ಕೂಡ ಸ್ವೀಟ್ ಅನ್ನೋದ್ ಬೇಕಾಗತ್ತೆ. ಸೊ ಹಾಗಾಗಿ ಇದಕ್ಕೂ ಕೂಡ ಒಂದು ಮೂರ್ ಚಮಚ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ಎರಡ್ ಚಮಚ ಕಾರ್ನ್ಫ್ಲೋರು, ಮೂರ್ ಚಮಚ ಆಗುವಷ್ಟು ಸಕ್ಕರೆ. ನಂತರ ಇದಕ್ಕೆ ನಾನು ಇಲ್ಲಿ ಕೋಕೋ ಪೌಡರ್ ನ ಹಾಕೊಳ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಎಲ್ರೂ ಮನೇಲಿ ಕೂಡ ಕೋಕೋ ಪೌಡರ್ ಇದ್ದೇ ಇರತ್ತೆ. ಸೊ ಹಾಗಾಗಿ ಒಂದ್ ಎರಡ್ ಚಮಚ ಆಗುವಷ್ಟು ಕೋಕೋ ಪೌಡರ್ ಕೂಡ ಇದಕ್ಕೆ ಬಳಸ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಚಮಚ ಆಗುವಷ್ಟು ಕೋಕೋ ಪೌಡರ್ ನ ಹಾಕಿದ್ದೀನಿ. ಹಾಗೇನೆ ಮನೇಲಿರುವಂತಹ coffee powder, instant coffee powder ನಿಮ್ ಮನೆಯಲ್ಲಿ ಯಾವ್ದಿದೆ ಅದನ್ನ ನೀವು ತಗೊಳ್ಬೋದು. ನಾನಿಲ್ಲಿ ಸನ್ರೈಸ್ ಅವ್ರದ್ದು ಆ ಕಾಫಿ ಪೌಡರ್ ನ ತಗೊಂಡಿದ್ದೀನಿ. ಇದನ್ನ ಹಾಕೋದ್ರಿಂದ ಒಂದು ಫ್ಲೇವರ್ ಸಕ್ಕದಾಗಿರತ್ತೆ, ತುಂಬಾ ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗೇನೆ ಇನ್ನೊಂದು ಟೇಸ್ಟ್ ಅಂತೂ ಸಕ್ಕದಾಗಿರತ್ತೆ. ಸೊ ಹಾಗಾಗಿ ಇದನ್ನ ಮಿಸ್ ಮಾಡ್ಬೇಡಿ. ಒಂದು ಎರಡ್ ರೂಪಾಯಿದು ಪ್ಯಾಕೆಟ್ ಅಲ್ಲಿ ಕಂಪ್ಲೀಟ್ ಆಗಿ ಹಾಕೊಳಕ್ ಹೋಗ್ಬೇಡಿ, ಒಂದ್ ಅರ್ಧ ಭಾಗದಷ್ಟು ಹಾಕೊಂಡ್ರೆ ಸಾಕು. ನೀವು ಕಂಪ್ಲೀಟ್ ಆಗಿ ಹಾಕ್ಬಿಟ್ರೆ ತುಂಬಾ ಕಹಿ ಬಂದ್ಬಿಡತ್ತೆ. ಸೊ ಹಂಗಾಗಿ ಕಹಿ ಆಗ್ಬಾರ್ದು ಅಂದ್ರೆ ಸ್ವಲ್ಪ ಹಾಕೊಳ್ಳಿ. ಇದಕ್ಕೂ ಕೂಡ ಒಂದ್ ಎರಡು ಡ್ರಾಪ್ಸ್ ಆಗುವಷ್ಟು ವೆನಿಲಾ ಎಸೆನ್ಸ್ ನ ಹಾಕೊಂಡು ಸ್ವಲ್ಪ ಹಾಲ್ನ ಮಿಕ್ಸ್ ಮಾಡ್ಬಿಟ್ಟು ಇದನ್ನ ಚೆನ್ನಾಗಿ ಫಸ್ಟೇನೆ ನೀವು ನೀಟಾಗಿ, ಅಂದ್ರೆ ಈ ಕೋಕೋ ಪೌಡರ್ ಕಾರ್ನ್ಫ್ಲೋರ್ ಎಲ್ಲ ಏನ್ ಹಾಕಿದೀವಿ ಇದೆಲ್ಲ ನೀಟಾಗಿ ಮಿಕ್ಸ್ ಆಗ್ಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಏನಕ್ಕೆ ಅಂತ ಅಂದ್ರೆ ನೀವು ಫಸ್ಟ್ ಟೈಮ್ ಏನಾದ್ರೂ ಈ ತರ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ನಾನು ಹೇಳೋ ಪ್ರತಿಯೊಂದು ಟಿಪ್ಸು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಾನ್ ಮಿಸ್ಟೇಕ್ ಮಾಡಿರೋದನ್ನ ನೀವು ಮಾಡ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಎಲ್ಲಾನು ಹೇಳ್ತಾ ಹೋಗೋದು. ಇವಾಗ ನೋಡಿ, ನೀವೇನಾದ್ರೂ, ನಾನು ಇದು ಸ್ಟವ್ ಆನ್ ಅಲ್ಲಿ ಇಟ್ಟಿಲ್ಲ, ಸ್ಟವ್ ಆಫ್ ಅಲ್ಲೇ ಇದೆ ಇವಾಗ್ಲೂ ಕೂಡ. ಯಾವಾಗ ಸ್ಟವ್ ಆನ್ ಮಾಡ್ಬೇಕು ಅಂತ ಅಂದ್ರೆ ಈ ರೀತಿ ನೀಟಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಯಾವ್ದೇ ರೀತಿ ಗಂಟು ಇಲ್ದಿರಾ ಎಲ್ಲಾನು ಮಿಕ್ಸ್ ಆದ್ಮೇಲೆ ನೋಡಿ, ಇವಾಗ ನಾನು ಸ್ಟವ್ ನ ಹಚ್ಕೊಂಡಿದ್ದೀನಿ.
ಸ್ಟವ್ ನ ಹಚ್ಕೊಂಡಿದ್ ನಂತರ ನೀವು ಇದನ್ನ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಕುಕ್ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನೀವು ಸ್ಟವ್ ಹಚ್ಬಿಟ್ಟು ಬಿಸಿ ಹಾಲಿಗೆ ನೀವು ಈ ತರ ಎಲ್ಲಾ ಮಿಕ್ಸ್, ನಾನು ಏನ್ ಹೇಳಿದೆ ಕಾರ್ನ್ಫ್ಲೋರು ಮತ್ತೆ ಕೋಕೋ ಪೌಡರ್ ಎಲ್ಲ ಏನ್ ಹೇಳಿದೆ, ನೀವೆಲ್ಲ ಅದನ್ನ ಬಿಸಿ ಹಾಲ್ಗೆ ಏನಾದ್ರು ಹಾಕಿದ್ರಿ ಅಂದ್ರೆ ಕನ್ಫರ್ಮ್ ಆಗಿ ಗಂಟುಗಳಾಗತ್ತೆ, ಒಂದು ಚೂರು ಚೆನ್ನಾಗಾಗಲ್ಲ. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ ನೀವು ಫಸ್ಟೇ ಈ ತರ ಮಿಕ್ಸ್ ಮಾಡ್ಕೊಳ್ದಿರಾ ಡೈರೆಕ್ಟ್ ಆಗಿ ಆ ಬಿಸಿ ಹತ್ತದ್ಮೇಲೆ ನೀವು ಮಿಕ್ಸ್ ಮಾಡಿದ್ರಿ ಅಂತ ಅಂದ್ರೆ ಅವಾಗ್ಲೂ ಕೂಡ ಗಂಟಾಗತ್ತೆ. ಯಾಕಂದ್ರೆ ನಾವು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಬೇಗನೆ ಗಂಟುಗಳಾಗತ್ತೆ. ಸೊ ಹಂಗಾಗಿ ನೀವು ಈ ಟೈಮಲ್ಲಿ ಮಾತ್ರ ಕೈ ಬಿಡ್ದಿರಾನೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದನ್ನ ನಾನ್ ತೋರಿಸ್ತೀನಿ. ಒಂದ್ ಸ್ವಲ್ಪ ನೀವೊಂದು ಟೂ ಟು ತ್ರೀ ಮಿನಿಟ್ಸ್ ಇಟ್ಟಿದ ತಕ್ಷಣನೇ ಹಾಲು ಯಾವಾಗ ಬಿಸಿ ಆಗೋದಕ್ ಸ್ಟಾರ್ಟ್ ಆಗತ್ತೆ, ಇಮಿಡಿಯೇಟ್ ಆಗಿ ಇದು ಗಟ್ಟಿ ಆಗ್ತಾ ಬರತ್ತೆ. ಸೊ ಗಟ್ಟಿ ಆದ್ಮೇಲೆ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ ನೋಡಿ. ಈ ತರ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರಿ, ಕೈ ಬಿಡ್ದಿರಾ ನೀವು ಮಿಕ್ಸ್ ಮಾಡ್ಬೇಕು. ಅಕಸ್ಮಾತ್ ನೀವೇನಾದ್ರೂ ಕೈ ಬಿಟ್ರಿ ಅಂತ ಅಂದ್ರೆ ಅವಾಗ್ಲೂ ಕೂಡ ಗಂಟುಗಳಾಗತ್ತೆ. ಇದೊಂದು ನೀವು ನೀಟಾಗಿ ಮಾಡ್ಕೊಂಡ್ರಿ ಅಂತ ಅಂದ್ರೆ ಆಗೋಯ್ತು. ನೋಡಿ ಇವಾಗ ನೀಟಾಗಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ಟೈಮ್ ಅಲ್ಲಿ ಒಂದ್ ಎರಡರಿಂದ ಮೂರ್ ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ಕೋಬೇಕಾಗತ್ತೆ. ನಾರ್ಮಲ್ ಯಾವ್ದೇ ರೀತಿ ವಿತೌಟ್ ಫ್ಲೇವರ್ ಆಯಿಲ್ ನ ನೀವು ಸೇರಿಸ್ಬೇಕು, ಯಾವ್ದೇ ರೀತಿ ಘಮ ಇರಬಾರ್ದು. ಆ ತರ ಎಣ್ಣೆನ ಇದ್ರಲ್ಲಿ ಒಂದ್ ಎರಡರಿಂದ ಮೂರ್ ಚಮಚ ಆಗುವಷ್ಟು ಸೇರಿಸ್ಕೊಂಡಿದೀನಿ. ಅಕಸ್ಮಾತ್ ನಿಮ್ ಹತ್ರ ಬಟರ್ ಇದೆ ಅಂತ ಅಂದ್ರೆ ನೀವು ಒಂದ್ ಸಣ್ಣ ಪೀಸ್ ಆಗುವಷ್ಟು ಬಟರ್ನ ಅದ್ರೊಳಗಡೆ ಹಾಕೊಂಡ್ಬಿಡಿ. ನಾನು ಬಟರ್ ತಿನ್ನಲ್ಲ, ಸೊ ಹಂಗಾಗಿ ನಾನು ಆಯಿಲ್ ನ ಹಾಕಿದೀನಿ, ನೀವು ನೋಡ್ತಾ ಇರ್ಬೋದು. ಈ ಟೈಮ್ ಅಲ್ಲಿ ಮತ್ತೆ ಒಂದ್ ಸ್ವಲ್ಪ ಹಾಲ್ನ ಸೇರಿಸ್ಕೊಳ್ಳಿ. ಇವಾಗ ನೀವು ಕನ್ಸಿಸ್ಟೆನ್ಸಿನ ಕರೆಕ್ಟ್ ಆಗಿ ನೀವೇ ಮಾಡ್ಕೋಬೇಕು. ನೋಡಿ ಒಂದ್ ಸ್ವಲ್ಪ ಗಟ್ಟಿ ಆಗಿತ್ತು ಅಲ್ವಾ, ಸೊ ಹಂಗಾಗಿ ಮತ್ತೆ ನಾನು ಹಾಲ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಲ್ ಹಾಕಿದ ತಕ್ಷಣ ನೀಟಾಗಿ ನಮ್ಗೆ ಯಾವ್ದು ಅಂದ್ರೆ ಲೈಕ್ ನಿಮಗ್ ಗಟ್ಟಿ ಬೇಕಾ ಅಥವಾ ನಾರ್ಮಲ್ ಕನ್ಸಿಸ್ಟೆನ್ಸಿ ಬೇಕಾ ಆ ತರನೇ ಬಂದ್ಬಿಡತ್ತೆ ಇದು. ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ. ಒಂದೇ ಒಂದು ಗಂಟಿರ್ಲಿಲ್ಲ, ನೀಟಾಗಿ ಕ್ರೀಮ್ ತರಾನೇ ಆಗಿದೆ. ಸೊ ಈ ತರ ಎಲ್ಲ ಮಾಡ್ಕೊಂಡಿದ್ ನಂತರ ನೀವು ಸ್ಟವ್ ನ ಆಫ್ ಮಾಡ್ಕೊಂಡ್ಬಿಡಿ. ಒಂದ್ ಸ್ವಲ್ಪ ಗಟ್ಟಿ ಆಯ್ತು ಅಂದಿದ ತಕ್ಷಣನೇ, ಅಂದ್ರೆ ಸ್ವಲ್ಪ ಗಟ್ಟಿ ಆಗಿತ್ತಲ್ವಾ ಅವಾಗ್ಲೇನೆ ಸ್ಟವ್ ನ ಆಫ್ ಮಾಡ್ಕೊಂಡು ನಂತರ ಲಾಸ್ಟ್ ಅಲ್ಲಿ ಒಂದ್ ಚಮಚ ಆಗುವಷ್ಟು ಎಣ್ಣೆನೋ ಅಥವಾ ಬಟರೋ ಮತ್ತೆ ಹಾಕೊಂಡು ಇದನ್ನ ಮಿಕ್ಸ್ ಮಾಡಿ ಒಂದ್ ಸೈಡ್ ಅಲ್ಲಿ ಎತ್ತಿಟ್ಕೊಂಡ್ಬಿಡಿ. ಇದು ನೀಟಾಗಿ ಕೂಲ್ ಆಗ್ಬೇಕು, ಯಾವ್ದೇ ಕಾರಣಕ್ಕೂ ಗಟ್ಟಿ ಆಗಲ್ಲ, ಟೆನ್ಷನ್ ತಗೋಬೇಡಿ, ಗಟ್ಟಿ ಆಗೋದಿಲ್ಲ ಇದು. ಇದು ಸ್ವಲ್ಪ ಕೂಲ್ ಆಗ್ಲಿ, ಅಷ್ಟೊತ್ತಿಗೆ ಕೇಕು ಕೂಡ ತಣ್ಣಗಾಗಿರತ್ತೆ. ಎರಡೂ ತಣ್ಣಗಾದ್ಮೇಲೆ ನೀವು ಕೇಕ್ಗೆ ಇದನ್ನ ಸ್ಪ್ರೆಡ್ ಮಾಡ್ಬೇಕು. ಸ್ಪ್ರೆಡ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟು. ಹೆಂಗಂದ್ರೆ ಹಂಗೆ ಸ್ಪ್ರೆಡ್ ಮಾಡೋದಕ್ ಆಗಲ್ಲ ಇದನ್ನ, ಯಾಕಂದ್ರೆ ಕ್ರೀಮ್ ಆದ್ರೆ ನಾವು ಹೇಗ್ ಬೇಕಾದ್ರೂ ಡಿಸೈನ್ ಮಾಡ್ಕೊಂಡ್ಬಿಡ್ಬೋದು. ಆದ್ರೆ ಇದ್ರಲ್ಲಿ ನಾವು ಕೆಲವೊಂದು ಟಿಪ್ಸ್ ಗಳನ್ನ ಫಾಲೋ ಮಾಡ್ಬೇಕಾಗತ್ತೆ. ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಮಾಡ್ಬೇಕು ಅಂತ. ಇವಾಗ ಇದನ್ನ ಎತ್ತಿ ಸೈಡ್ ಅಲ್ಲಿ ಇಟ್ಬಿಡೋಣ. ಇವಾಗ cake ನ ತಗೊಂಡ್ ಬಂದ್ಬಿಡ್ತೀನಿ ನಾನು. ನೋಡಿ ಮೊದ್ಲೇ ನಾವ್ ಏನ್ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ ಕೇಕು, ಅದು ಎಷ್ಟು ಸಾಫ್ಟ್ ಆಗಿದೆ ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ ನಿಮ್ಗೆ. ತುಂಬಾನೇ ಸಾಫ್ಟ್, ಬಾಯಲ್ಲಿ ಇಟ್ರೆ ಕರಗ್ತಾ ಇತ್ತು, ಅಷ್ಟು ನೀಟಾಗಿತ್ತು ಕೇಕು. ಸೊ ಇವಾಗ ನಾನು ಇದನ್ನ ಇದ್ರ ಮೇಲ್ಗಡೆ ಅದು ಏನು ಕ್ರೀಮ್ ಮಾಡಿಟ್ಕೊಂಡಿದ್ವಲ್ವಾ ಅದನ್ನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿನೇ ಇತ್ತು ಕೇಕು ಕೂಡ, ಸ್ವಲ್ಪ ಬಿಸಿನೇ ಇತ್ತು, ಕಂಪ್ಲೀಟ್ ಆಗಿ ಏನು ತಣ್ಣಗ್ ಆಗಿರ್ಲಿಲ್ಲ, ಒಂದ್ ಸ್ವಲ್ಪ ಬಿಸಿ ಇತ್ತು. ಆದ್ರೂನು ನಾನ್ ಚೆನ್ನಾಗ್ ಅದ್ರ ಒಳಗಡೆ ಎಲ್ಲ ಸ್ವಲ್ಪ ಇಳಿಲಿ ಅಂದ್ಬಿಟ್ಟು ಅವಾಗ್ಲೇ ಹಾಕೊಳ್ತಾ ಇದ್ದೀನಿ. ನೋಡಿ, ಫಸ್ಟ್ ನೀವು cake ನ ಉಲ್ಟಾ ಮಾಡಿ ಇಟ್ಕೊಳ್ಳಿ, ಆಯ್ತಾ? ಉಲ್ಟಾ ನೀವು ಕಟ್ ಮಾಡೋದಕ್ಕೆಲ್ಲ ಹೋಗ್ಬೇಡಿ, cake ಕಂಪ್ಲೀಟ್ cake ನ ಉಲ್ಟಾ ಮಾಡಿ ಈ ತರ ತಗೊಳ್ಳಿ. ಅದ್ರ ಮೇಲ್ಗಡೆ ಏನ್ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀರಾ ಕ್ರೀಮು ಅದನ್ನ ಹಾಕೊಳ್ಳಿ. ಹಾಕೊಂಡಿದ್ ನಂತರ ಈ ತರ ನೀಟಾಗಿ ಸ್ಪ್ರೆಡ್ ಮಾಡ್ಬೇಕಾಗತ್ತೆ ನೀವು. ಯಾಕೆ ಅಂತ ಅಂದ್ರೆ ಆ ಒಂದ್ ಕಡೆ ಎತ್ತರ ಆಗೋದು, ಒಂದ್ ಕಡೆ ತಗ್ಗಾಗೋದು, ಈ ತರ ಆಗ್ಬಾರ್ದು ಅಂದ್ರೆ ನೀವು cake ನ ಉಲ್ಟಾ ಮಾಡಿ ಇಟ್ಕೋಬೇಕು. ಮತ್ತೆ ಕ್ರೀಮ್ ಕೂಡ ಅಷ್ಟೇ ನೀಟಾಗಿ ಸ್ಪ್ರೆಡ್ ಮಾಡ್ತಾ ಬರ್ಬೇಕು. ಆ ನಿಮ್ಗೆ ಆ ಎಡ್ಜಸ್ ಅಲ್ಲೆಲ್ಲ ಕ್ರೀಮ್ ಬೇಕು ಅಂತ ಅಂದ್ರೆ ಈ ತರ ಕ್ರೀಮ್ ನ ಹಚ್ಕೊಳ್ಳಿ. ಅದ್ರಲ್ಲೇ ಉಳ್ದಿರುವಂತ ಕ್ರೀಮ್ ನ ಕೆಳಗಡೆ ನೀವು ಸ್ಪ್ರೆಡ್ ಮಾಡಿದ್ರಿ ಅಂತ ಅಂದ್ರೆ ತನ್ನಷ್ಟು ತಂದೆ ಅದಾಗದೇ ಎಲ್ಲಾ ಕಡೆಗೂ ಸ್ಪ್ರೆಡ್ ಆಗತ್ತೆ. ಸೊ ನೋಡ್ತಾ ಇರ್ಬೋದು, ಇದೇ ತರಾನೇ ನೀವು ಮಾಡ್ಕೋಬೇಕು. ಒಂದ್ ಸ್ವಲ್ಪ ಪೇಶನ್ಸ್ ಇಂದ ಮಾಡ್ಕೋಬೇಕಾಗತ್ತೆ ಈ ಟೈಮ್ ಅಲ್ಲಿ. ನಾವೇನ್ ಕ್ರೀಮ್ ನ ಹಚ್ತೀವಲ್ವಾ, ಸೊ ಆ ಟೈಮ್ ಅಲ್ಲಿ ಒಂದ್ ಸ್ವಲ್ಪ ಪೇಶನ್ಸ್ ಇಂದ ಮಾಡ್ಕೊಳ್ಳಿ. ನನಗ್ ಸ್ವಲ್ಪ ಅರ್ಜೆನ್ಸಿ ಇದ್ದಿದ್ರಿಂದ ನಾನು ಸ್ವಲ್ಪ cake ಬಿಸಿ ಇದ್ದಾಗ್ಲೇನೆ ಮಾಡಿದೆ. ಸೊ ನೀವು cake ನ ಕಂಪ್ಲೀಟ್ ಆಗಿ ತಣ್ಣಗಾಗಕ್ ಬಿಟ್ಟು ಅದಾದ ನಂತರ ಮಾಡ್ಕೊಳ್ಳಿ, ಓಕೆನಾ? ಒಂದ್ ಸ್ವಲ್ಪ ಬೆಚ್ಚಗಿತ್ತು ಕೇಕು. ಸೊ ನೋಡಿ, ಈ ತರ ಸೈಡ್ ಅಲ್ಲೆಲ್ಲ ನೀಟಾಗಿ ಕ್ರೀಮ್ ನ ಹಚ್ಕೊಳ್ಳಿ. ಈ ಕ್ರೀಮ್ ಅಂತೂ ತುಂಬಾನೇ ಚೆನ್ನಾಗಿರತ್ತೆ ಕೇಕ್ಗೆ. ಇದನ್ನೆಲ್ಲ ಹಚ್ಚಿದ ನಂತರ ನಾನು ಒಂದು ಕೇಕ್ದು ಪ್ಲೇಟ್ ಬರುತ್ತಲ್ವಾ, ಅದ್ರಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಆ ಸೊ ಅದ್ರಲ್ಲಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೇಕು. ಸೊ ಹಂಗಾಗಿ ಅದಕ್ ಹಾಕಿದ ನಂತರ ನಾನು ಡೆಕೋರೇಟ್ ಮಾಡೋದಕ್ ಸ್ಟಾರ್ಟ್ ಮಾಡ್ತೀನಿ. ಮೊದ್ಲೇ ಈ ತರ ಪ್ಲೇಟ್ ಅಲ್ಲಿ ನಾವ್ ಇಟ್ವಿ ಅಂತ ಅಂದ್ರೆ ಆ ನಾವೇನ್ ಕ್ರೀಮ್ ಹಾಕಿದ್ವಿ ಅದೆಲ್ಲ ಈ ಪ್ಲೇಟ್ ಅಲ್ಲಿ ಸ್ಪ್ರೆಡ್ ಆಗ್ಬಿಡತ್ತೆ. ಸೊ ಹಾಗಾಗಿ ಫಸ್ಟ್ ಯಾವ್ದಾದ್ರು ಪ್ಲೇಟ್ ಅಲ್ಲಿ ನೀವು ಮಾಡ್ಕೊಂಡು ಅದಾದ ನಂತರ ಆ cake ನ ಇದ್ರಲ್ಲಿ ಶಿಫ್ಟ್ ಮಾಡ್ಕೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಹಾಕೊಂಡಿದ್ದೀನಿ. ಇವಾಗ ನಾನು ಡೆಕೋರೇಟ್ಗೆ ಅಂತ ಹೇಳ್ಬಿಟ್ಟು ಚಾಕೋ ಚಿಪ್ಸ್ ನ ತಗೊಂಡಿದ್ದೀನಿ. ಎಲ್ಲಾ ಚಾಕ್ಲೇಟ್ ಅಲ್ಲೇ ಮಾಡೋಣ ಅಂತ ನಾನು ಇವತ್ತು ಮಾಡ್ತಾ ಇರೋದು. ನಿಮ್ಗೆ ಏನಾದ್ರು ಚಾಕ್ಲೇಟ್ ಚಿಪ್ಸ್ ಮನೆಯಲ್ಲಿ ಇಲ್ಲ ಅಂತ ಅಂದ್ರೆ ಮನೇಲಿರುವಂತಹ ಆಲ್ಮಂಡ್ಸು ಅಥವಾ ಗೋಡಂಬಿನೋ ಬಾದಾಮಿನೋ ಯಾವ್ದೋ ಒಂದನ್ನ ತಗೊಂಡು ಒಂದ್ ಸ್ವಲ್ಪ ಅದನ್ನ ತುರಿದ್ಬಿಟ್ಟು ಪುಡಿ ತರ ಮಾಡ್ಬಿಟ್ಟು ಮೇಲ್ಗಡೆ ಉದುರಿಸ್ಕೊಳ್ಳಿ. ಅಕಸ್ಮಾತ್ ಅದು ಕೂಡ ಇಲ್ಲ ಅಂತ ಅಂದ್ರೆ ಜಸ್ಟ್ ನಿಮ್ಮ ಹತ್ರ ಇರುವಂತಹ ಕೋಕೋ ಪೌಡರ್ ಏನಿದೆ ಅದನ್ನ ಜಾಲ್ರಿ ಮಾಡ್ಬಿಟ್ಟು ಅದ್ರ ಮೇಲ್ಗಡೆ ಸ್ಪ್ರೆಡ್ ಮಾಡಿದ್ರಿ ಅಂತ ಅಂದ್ರೆ ನೀಟಾಗಿ ಡೆಕೋರೇಟ್ ಆಗತ್ತೆ. ನೀವೇನು ಕೈಯಿಂದ ಮಾಡೋದೇ ಬೇಡ, ಜಸ್ಟ್ ಜಾಲ್ರಿ ಕೋಕೋ ಪೌಡರ್ ನ ಹಾಕಿ ಸ್ಪ್ರೆಡ್ ಮಾಡಿದ್ರೆ ಆಗೋಯ್ತು, ನೀಟಾಗಿ ಆಗತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನಾನು ಹೇಳಿರೋದು. ಈ ತರ ನೀಟಾಗಿ ನಾನು ಚಾಕೋ ಚಿಪ್ ನ ರೌಂಡ್ ಶೇಪ್ ಅಲ್ಲಿ ಹಾಕೊಳ್ತಾ ಇದ್ದೀನಿ. ನನ್ನ ಹತ್ರ ಇತ್ತು, ಸೊ ಹಾಗಾಗಿ ಹಾಕೊಂಡಿದ್ದೀನಿ. ನಿಮ್ ಹತ್ರ ಇಲ್ಲ ಅಂತ ಅಂದ್ರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಇದನ್ನ ನೀಟಾಗಿ ಹಾಕೊಳ್ಳಿ.
ರೌಂಡ್ ಶೇಪ್ ಅಲ್ಲಿ ಹಾಕೋಬೇಕಾಗತ್ತೆ. ಇಲ್ಲ ಅಂತಂದ್ರೆ ನೀವು ಆಫ್ ಅಂಡ್ ಆಫ್ ಮಾಡ್ತೀರಾ ಅಂದ್ರೆ ಅರ್ಧ ಲೈನ್ಗೆ ಚಾಕೋ ಚಿಪ್ಪು, ಇನ್ನು ಅರ್ಧ ಲೈನ್ಗೆ ನೀವು ಕೋಕೋ ಪೌಡರ್ ನ ಸ್ಪ್ರೆಡ್ ಮಾಡ್ಕೋಬಹುದು. ನಂತರ ಓರಿಯೋ ಬಿಸ್ಕೆಟ್ ಅಲ್ಲಿ ಮಾಡಿರೋದ್ರಿಂದ ನಾನಿಲ್ಲಿ ಒಂದು ಮೂರು ಓರಿಯೋ ಬಿಸ್ಕೆಟ್ ನ ಈ ರೀತಿಯಾಗಿ ಡೆಕೋರೇಟ್ಗೆ ಅಂತ ಹೇಳ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಸೊ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೇಕು, ಹಾಗೆ ತಿನ್ನೋದಕ್ಕೂ ಅಷ್ಟೇ ಸಕ್ಕತ್ತಾಗಿತ್ತು. ನಿಮ್ಗೂ ಕೂಡ ಹೆಲ್ಪ್ ಆಗ್ಲಿ, ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಅಕಸ್ಮಾತ್ ಯಾರಾದ್ರೂ ಹೊಸಬ್ರು ಫಸ್ಟ್ ಟೈಮ್ ಚಾನೆಲ್ ನ ನೋಡಿದೀರಾ ಅಂತಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಹಾಗೆ ನಾನ್ ಹೇಳ್ದಂಗೆ ಡೌಟು ಅಥವಾ ಏನಾದ್ರೂ ತಿಳ್ಕೊಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ. ನಾನು ಇನ್ನ ಟೂ ಡೇಸ್ ಅಲ್ಲಿ ನಿಮ್ಮ ಕ್ವಶನ್ಗಳಿಗೆ ಆನ್ಸರ್ ನ ಮಾಡ್ತೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ಚಾನೆಲ್ ನ ನೋಡ್ತಾ ಇರಿ.